ಶುಭೋದಯ Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಂತ್ರದ ಕುರಿತಾಗಿ ಮಹತ್ವವನ್ನು ತಿಳಿದುಕೊಳ್ಳೋಣ. ಅಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಜಪಗಳನ್ನ ಮಾಡ್ತಾರೆ, ಜಪಮಾಲೆಯನ್ನ ಧರಿಸ್ತಾರೆ. ಈ ಮಂತ್ರ ಜಪ ಅಂದ್ರೆ ಏನು, ಯಾಕೆ ಮಾಡಬೇಕು, ಹಾಗೆ ಮಂತ್ರ ಜಪದ ಮಹತ್ವ ಏನು, ಇದರಿಂದ ಏನ್ ದೊರಕುತ್ತೆ, ಯಾವ ಸಮಯದಲ್ಲಿ ಮಂತ್ರ ಜಪವನ್ನ ಮಾಡಬೇಕು, ಯಾವ ರೀತಿಯ ಜಪಮಾಲೆಯನ್ನ ಧರಿಸಬೇಕು ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರೂಜಿಯವರು ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ನಾನು ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಳ್ತೇನೆ. ಎಸ್, ನನ್ನ ಜೊತೆ ಇದ್ದಾರೆ ಎಂದಿನಂತೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿಯವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಾಹ ಸುಮನಸಃ ಸರ್ವಸ್ತ್ರ ನಾಮಪಕ್ರಮೆ ಯಮ್ನತ್ವ ಕೃತ ಕೃತ್ಯೋಃ ಶಿಹುತಂ ನಮಾಮಿ ಗಜಾನನಂ.
ಗುರೂಜಿ, ಮಂತ್ರ ಜಪ ನಾನು ಆಗ್ಲೇ ಹೇಳ್ದಂತೆ ಒಬ್ಬೊಬ್ರು ಒಂದೊಂದು ರೀತಿ ಮಂತ್ರ ಜಪವನ್ನ ಮಾಡ್ತಾ ಇರ್ತಾರೆ. ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ, ಕೈಯಲ್ಲಿ ಋಷಿ ಮುನಿಗಳು ಜಪಮಾಲೆಯನ್ನ ಇಟ್ಕೊಂಡು ಮಂತ್ರ ಜಪ ಪಠಣೆಯನ್ನ ಮಾಡ್ತಾ ಇರ್ತಾರೆ. ಸೊ ಇದು ಯಾಕಾಗಿ ಮಾಡ್ತಾರೆ, ಹಾಗೆ ಮಂತ್ರ ಜಪದ ವಿಶೇಷತೆ ಏನು, ಯಾವ ಸಮಯದಲ್ಲಿ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡಿ.
ಮಂತ್ರಗಳು ಅಂತಂದರೆ ನಮ್ಮ ಮನುಕುಲದ, ನಮ್ಮ ಆತ್ಮಕ್ಕೂ ನಮ್ಮ ಮನುಕುಲಕ್ಕೂ ನಮ್ಮ ಜೀವನೋದ್ಧಾರಕ್ಕೂ ನೆಮ್ಮದಿಯ ಶಾಂತಿಯ ಬುನಾದಿಗೋಸ್ಕರ ಅಳವಡಿಸಿಕೊಂಡಂತಹ ಒಂದು ಯಜ್ಞ ಮತ್ತು ಪ್ರತಿಜ್ಞೆ ಮತ್ತು ನಮ್ಮ ಬುದ್ಧಿಶಕ್ತಿಯನ್ನು ತೀಕ್ಷ್ಣಗೊಳಿಸಿಕೊಳ್ಳುವುದಕ್ಕೆ ಮಾಡಿಕೊಂಡಿರುವಂತಹ ಒಂದು ಹಿಂದೂ ಧರ್ಮದ ಪದ್ಧತಿ. ನಮ್ಮ ವೇದಗಳು, ನಮ್ಮ ಪುರಾಣಗಳು, ವೇದಗಳಲ್ಲೂ ಪುರಾಣಗಳಲ್ಲೂ ಇತಿಹಾಸದಲ್ಲೂ ನಮಗೆ ಇರುವಂತಹ ಸಾಕ್ಷಾತ್ ದೇವಾನ್ ದೇವತೆಗಳೇ ಮಾಡ್ಕೊಂಡು ಬಂದಂತಹ ಎಲ್ಲ ವಿಷಯಗಳಿಗೂ ಕೂಡ ತಾಳ್ಮೆ ಅನ್ನುವಂಥದ್ದು ಹೇಗೆ ಬರ್ತದೆ, ಜ್ಞಾನ ಅನ್ನುವಂಥದ್ದು ಹೇಗೆ ಬರ್ತದೆ, ನಮ್ಮ ಇಡೀ ಜೀವನಾಡಿಗಳಿಗೆ ಹೇಗೆ ಒಂದು ಎನರ್ಜಿ ಅನ್ನುವಂಥದ್ದು ಕೊಡ್ತೈತೆ, ನಾವು ಅಂದುಕೊಂಡಂತಹ ಒಂದು ಸಂಕಲ್ಪ ಹೇಗೆ ಸಿದ್ಧಿಯಾಗುತ್ತದೆ, ಈ ಎಲ್ಲ ವಿಷಯಗಳಿಗೂ ಕೂಡ ಒಂದು ಮಂತ್ರ ಪಠಣೆ, ಮಂತ್ರ ಆಲಂಗನೆ ಮತ್ತು ಮಂತ್ರ ಹೇಗೆ ಯಾವ ಅಕ್ಷರದಿಂದ ಏನನ್ನು ಪಡ್ಕೋಬಹುದು, ಯಾವ ಮಂತ್ರದಿಂದ ಏನನ್ನು ಸಿದ್ಧಿಸ್ಕೋಬಹುದು, ಯಾವ ಶ್ಲೋಕಗಳಿಂದ ಏನನ್ನು ಸಾಧನೆ ಮಾಡಬಹುದು, ಈ ಎಲ್ಲ ವಿಷಯಗಳಿಗೂ ಕೂಡ ಮಂತ್ರಗಳಿಗೆ ಸಂಬಂಧಪಡುವಂಥದ್ದು. ಹಿಂದೆ ಋಷಿಮುನಿಗಳಿಂದ ಹಿಡಿದು ದೇವಾನ್ ದೇವತೆಗಳಿಂದ ಹಿಡಿದು ಮಂತ್ರಗಳು ಪಠಣೆಗಳಿಂದ ಏನೆಲ್ಲನೂ ಕೂಡ ಸಾಧನೆ ಮಾಡ್ಬೋದು ಮತ್ತು ಹೇಗೆ ಭಗವಂತನನ್ನು ನಮ್ಮ ಜೊತೆಗೆ ನಮ್ಮ ನೆರಳಾಗಿ ಇಟ್ಕೋಬಹುದು, ನಮ್ಮ ಆಯುಧವಾಗಿ, ರಕ್ಷಾ ಕವಚವಾಗಿ ಈ ಮಂತ್ರಗಳಿಂದ, ಬೀಜ ಮಂತ್ರಗಳಿಂದ, ಶ್ಲೋಕಗಳಿಂದ ಪ್ರತಿಯೊಂದು ವಿಷಯಗಳಿಗೂ ಕೂಡ ಒಂದು ಸಾರಥಿಯಾಗಿ, ನಮ್ಮ ಬೆನ್ನೆಲುಬಾಗಿ ಈ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಂಡಾಗ ನಮಗೆ ಪವರ್ಫುಲ್ ಎನರ್ಜಿಯಾಗಿ ನಮಗೆ ತಾಸು ಕೊಡ್ತಾಯಿದ್ವು. ಹೀಗಿರುವಾಗ ಈ ಮಂತ್ರಗಳಿಂದ ಯಾವ ಮಂತ್ರವನ್ನು ಎಷ್ಟು ಸಾರಿ ಜಪಿಸಬೇಕು, ಯಾವ ಮಂತ್ರವನ್ನು ಸಿದ್ಧಿಪಡಿಸ್ಕೊಳ್ಬೇಕು ಅಂತಂದಾಗ, ನಮ್ಮ ಸಂಕಲ್ಪ ಸಿದ್ಧಿಯನ್ನು ಮಾಡ್ಕೋಬೇಕು ಅಂತಂದಾಗ ಪ್ರತ್ಯೇಕವಾಗಿ ಯಾವ ಕುಲದೇವರಿಗೆ ಸಂಬಂಧಪಡುವಂಥದ್ದು, ಇಷ್ಟ ದೇವರಿಗೆ ಸಂಬಂಧಪಡುವಂಥದ್ದು, ತನ್ನ ಆತ್ಮಕ್ಕೆ ಸಂಬಂಧಪಡುವಂಥದ್ದು, ತನ್ನ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂಥದ್ದು, ಯಾಕೆ ಏನಕ್ಕೆ ಉಪಯೋಗಿಸಬೇಕು, ಹೇಗೆ ಉಪಯೋಗಿಸಬೇಕು ಅನ್ನುವಂಥದ್ದು ಕೂಡ ತುಂಬ ಪ್ರಾಮುಖ್ಯತೆಯಿಂದ ಪರಿಗಣನೆ ಮಾಡಬೇಕಾಗುತ್ತದೆ. ಹೀಗಿದ್ದಾಗ ಪ್ರತಿಯೊಂದು ಮಂತ್ರದಿಂದನೂ ಕೂಡ ಪ್ರತಿಯೊಂದು ದಿನದಲ್ಲೂ ಕೂಡ ಆಗುವಂತಹ ಅವಘಡಗಳನ್ನು ಹೇಗೆ ತಪ್ಪಿಸ್ಕೋಬಹುದು ಮತ್ತು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಗೆ ಪರಿಹಾರ ಮಾಡ್ಕೋಬಹುದು, ಎಲ್ಲವನ್ನೂ ಕೂಡ ಈ ಮಂತ್ರಗಳಿಂದ ಅಡಗಿದ್ದಾವೆ. ಈ ಮಂತ್ರಗಳಿಂದ ನಮಗೆ ಮುಖ್ಯವಾಗಿ ಮಹತ್ವ ಏನು, ಏನು ನಮಗೆ ಪ್ರಯೋಜನ ಏನು ಅಂತಂದರೆ, ನಮ್ಮಲ್ಲಿರುವಂತಹ ಏಕಾಗ್ರತೆಯನ್ನು ನಮ್ಮ ಧ್ಯಾನದಿಂದ ಮತ್ತು ದಿನದ 24 ಗಂಟೆಗಳು ಕೂಡ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅನ್ನುವಂಥದ್ದನ್ನು ಈ ಮಂತ್ರಗಳಿಂದ ನಮಗೆ ಕಲಿಸ್ಕೊಡ್ತೈತೆ. ಮತ್ತು ಹೇಗೆ ಭಗವಂತನ ಅನುಗ್ರಹ ಅನ್ನುವಂಥದ್ದು ನಮಗೆ ಹೇಗೆ ದಕ್ಕುತ್ತದೆ, ಪ್ರತಿಯೊಂದು ಪೂಜಾ ಪುನಸ್ಕಾರಗಳು ಮಾಡೋದಕ್ಕಿಂತ ಮುಂಚಿತವಾಗಿ ಸ್ವಚ್ಛತೆ ಅನ್ನುವಂಥದ್ದು ಹೇಗೆ ನಮ್ಮ ಆತ್ಮಶುದ್ಧಿ ಅನ್ನುವಂಥದ್ದು ಮಾಡ್ಕೋಬೇಕು, ಹಾಗೆ ಮಂತ್ರ ಪಠಣೆಯಿಂದ ಭಗವಂತನ ಲೀಲಾಜಾಲವನ್ನು ಸಂಪೂರ್ಣವಾಗಿ ನಮ್ಮ ಹೆಡೆಗೆ, ನಮ್ಮ ಕಡೆಗೆ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥದ್ದು ಈ ಮಂತ್ರ ಪಠಣೆಯಿಂದ ನಮಗೆ ಆಗುತ್ತದೆ. ಮತ್ತು ಹೇಗೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ನಶಿಸಿ ಹೋಗ್ತವೆ ಮತ್ತು ಕರ್ಮಫಲ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿರೋನೋ ಮಾಡ್ತಾ ಇರುವಂತಹ ಪ್ರತಿಯೊಂದು ತಪ್ಪು ತಾಪತ್ರಗಳಿಗೂ ಕೂಡ ಈ ಮಂತ್ರ ಪಠಣೆಗಳಿಂದ ನಿವಾರಣೆ, ಅಂದರೆ ಆ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಭಗವಂತನೇ ಕರುಣಿಸ್ತಾನೆ ಈ ಮಂತ್ರ ಪಠಣೆ ಮಾಡಿದಾಗ. ಮತ್ತು ಹೇಗೆ ಈ ಮಂತ್ರ ಪಠಣೆಗಳನ್ನು ಮಾಡಬೇಕು, ಯಾವುದೇ ರೂಪದಲ್ಲಿ ಅಂದರೆ ಯಾವುದೇ ಒಂದು ಬೀಜ ಮಂತ್ರವನ್ನು, ಯಾವುದೇ ಒಂದು ಶ್ಲೋಕವನ್ನು ಆಯ್ಕೆ ಮಾಡಿಕೊಂಡು ಆ ಶ್ಲೋಕವನ್ನು ಸಿದ್ಧಿಪಡಿಸ್ಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನಾವೊಂದು ಮಾಲೆಗಳನ್ನು, ಜಪಮಾಲೆಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಮಾಲೆಗಳಲ್ಲಿ ವಿಧಾನಗಳಲ್ಲಿ ತುಂಬ ವಿಧಾನವಿದ್ದಾವೆ. ಅದರಲ್ಲಿ ವಿಶೇಷ ಮತ್ತು ತುಂಬ ಪ್ರಾಮುಖ್ಯತೆ ಮತ್ತು ನಮಗೆ ಆಗಬೇಕಾಗಿರುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ರುದ್ರಾಕ್ಷಿ ಮಾಲೆಯಿಂದ ಮತ್ತು ತುಳಸಿ ಮಾಲೆಯಿಂದನೂ ಕೂಡ ತುಂಬ ವಿಶೇಷವಾಗಿ ನಮ್ಮ ಎಲ್ಲ ವಿಷಯಗಳಿಗೂ ಕೂಡ ಅಡ್ಜಸ್ಟ್ ಆಗುವಂಥದ್ದು ನಮಗೆ ತುಳಸಿ ಮಾಲೆ ಮತ್ತು ರುದ್ರಾಕ್ಷಿ ಮಾಲೆ. ಈ ಎರಡು ಮಾಲೆಗಳನ್ನು 108 ಮಣಿಗಳು ಇರುವಂತಹ ಒಂದು ಮಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಹೇಗೆ ಶುದ್ಧಪಡಿಸ್ಕೋಬೇಕು, ಹೇಗೆ ತರಬೇಕು ಮನೆಗೆ, ಯಾರಿಂದ ಪಡ್ಕೋಬೇಕು, ಅದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಮೊದಲ ಗುರು ತಾಯಿಯಿಂದನೇ ಕೂಡ ಆ ಮಾಲೆಯನ್ನು ತರಿಸ್ಕೋಬೇಕು, ಧರಿಸ್ಕೋಬೇಕು ಮತ್ತು ಗುರುವಿನ ಆಜ್ಞೆಯಿಂದ ಅದನ್ನು ಶುಚಿಗೊಳಿಸಿ ಗುರುವಿನ ಮೂಲಕ ಅದನ್ನು ಹಾಕ್ಕೋಬೇಕಾಗುತ್ತದೆ. ಮತ್ತು ಆ ಮಂತ್ರದಿಂದ, ಆ ಜಪಮಾಲದಿಂದ ನಮಗೆ ಮನಸ್ಸಿನ ತನು, ಮನ, ಧನ ಮತ್ತು ದೇಹಕ್ಕೆ ಸಂಬಂಧಪಡುವಂತಹ ಎಲ್ಲ ಕಾಯಿಲೆಗಳನ್ನು ಹೋಗಲಾಡಿಸುವಂತಹ ಶಕ್ತಿ ಅನ್ನುವಂಥದ್ದು ಆ ಮಾಲೆಗೆ. ಮತ್ತು ಈ ಮಂತ್ರಗಳು, ಯಾವ ಮಂತ್ರವನ್ನು ಯಾವ ಜಪಮಾಲೆಗೆ ನಾವು ಅನುಸರಿಸಬೇಕು ಮತ್ತು ಕನೆಕ್ಟ್ ಮಾಡ್ಕೋಬೇಕು ಅನ್ನುವಂಥದ್ದು ತುಂಬ ಮುಖ್ಯವಾಗಿರ್ತದೆ. ತುಳಸಿ ಮಾಲೆಗೆ ಸಂಬಂಧಪಡುವಂತಹ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಶ್ಲೋಕಗಳು ಮತ್ತು ಮಂತ್ರಗಳು ಅನ್ನುವಂಥದ್ದು ಸಿದ್ಧಿಪಡಿಸ್ಕೋಬೇಕಾಗುತ್ತದೆ. ರುದ್ರಾಕ್ಷಿ ಮಾಲೆಯನ್ನು ಧರಿಸಿದಂಥವರು ರುದ್ರಾಕ್ಷಿ ಮಾಲೆಗೆ ಸಾಕ್ಷಾತ್ ಶಿವನಿಗೆ ಸಂಬಂಧಪಡುವಂತಹ ಎಲ್ಲ ಶ್ಲೋಕಗಳು ಮತ್ತು ಬೀಜ ಮಂತ್ರಗಳನ್ನು ಅನುಸರಣೆ ಮಾಡಬೇಕಾಗುತ್ತದೆ. ಅವುಗಳನ್ನು ಎಷ್ಟರ ಮಟ್ಟಿಗೆ ಯಾವಾಗ ಬ್ರಾಹ್ಮೀ ಮುಹೂರ್ತದಲ್ಲಿ ಬೆಳಗಿನ ಜಾವದಲ್ಲಿ ಪ್ರಥಮವಾಗಿ ಹಾಲಿನ ಮುಖಾಂತರದಿಂದ, ಎರಡಕ್ಕೂ ಕೂಡ ಹಾಲಿನ ಮುಖಾಂತರದಿಂದ ಬಿಲ್ವಪತ್ರೆಯನ್ನು ನಮ್ಮ ರುದ್ರಾಕ್ಷಿ ಮಾಲೆಗೆ ಶಿವನಿಗೆ ಅರ್ಪಿಸಿ ಹಾಲಿನ ಮುಖಾಂತರದಿಂದ ತೊಳೆದು ವಿಭೂತಿಯನ್ನು ಹಚ್ಚಿ ಮಂತ್ರ ಪಠಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ, ಸಿದ್ಧಿಪಡಿಸ್ಕೋಬೇಕಾಗುತ್ತದೆ. ತುಳಸಿ ಮಾಲೆಯನ್ನು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಬೀಜ ಮಂತ್ರವನ್ನು ಉಪಯೋಗಿಸಿ ಹಾಲು ಮತ್ತು ತುಳಸಿಯನ್ನು ಉಪಯೋಗಿಸಿ ವಿಭೂತಿನಲ್ಲಿ ತೊಳೆದು ಸಂಪೂರ್ಣವಾಗಿ ಪಚ್ಚಕರ್ಪೂರ ಅನ್ನುವಂಥದ್ದು ಲೇಪನ ಮಾಡಿ, ಪೌಡ್ರ್ ಮಾಡಿ ಲೇಪನ ಮಾಡಿ ತದನಂತರ ಉಪಯೋಗಿಸುವಂಥದ್ದು. ಈ ಮಂತ್ರಗಳಿಂದ ನಾವು ಪಠನೆ ಮಾಡಿದಾಗ, ಸಿದ್ಧಿಪಡಿಸ್ಕೊಂಡಾಗ ಆ ದಿನದ ಸಂಪೂರ್ಣ 24 ಗಂಟೆಗಳಲ್ಲಿ ನಮಗೆ ಏನೇನು ಆಗಬೇಕು, ಏನೇನು ದಕ್ಕಿಸ್ಕೋಬೇಕು ಅನ್ನುವಂಥದ್ದು ಇರುತ್ತೆ, ಸಂಪೂರ್ಣವಾಗಿ ಅದನ್ನು ನಮ್ಮಂತೆ ಮಾಡ್ಕೋಬೇಕಾಗುತ್ತದೆ. ಮತ್ತು ಮಂತ್ರಗಳ ನಿರ್ಧಾರ ಅಂತಂದರೆ ನಮಗೆ ಹೇಗೆ ಭಗವಂತನನ್ನು ನಮ್ಮ ಜೊತೆಗೆ ಇಟ್ಕೋಬೇಕು. ಈ ಮಂತ್ರ ಜಪಮಾಲೆಯಿಂದ ಎರಡು ವಿಧಾನಗಳಿದ್ದಾವೆ. ಒಂದು, ಬಲಗಡೆಗೆ ಮಂತ್ರವನ್ನು ಪೋಣಿಸಿದಾಗ ಹೇಗೆ ನಮಗೆ ಒಳಗಡೆ ನಮ್ಮಲ್ಲಿರುವಂತಹ ಪ್ರಕೃತಿನಲ್ಲಿರುವಂತಹ ಭಗವಂತನಿಂದ ನಮ್ಮ ಆತ್ಮಕ್ಕೂ ನಮ್ಮ ದೇಹಕ್ಕೂ ಕನೆಕ್ಟ್ ಆಗುವಂಥದ್ದು. ಬೇಡದೇ ಇರುವಂಥದ್ದನ್ನು ಎಷ್ಟರ ಮಟ್ಟಿಗೆ 27 ಮಣಿಗಳನ್ನು ಮತ್ತೆ ರಿಟರ್ನ್ ಮಾಡುವಂಥದ್ದು. ರಿಟರ್ನ್ ಮಾಡಿದಾಗ ಏನಾಗ್ತೈತೆ, ನಮ್ಮಲ್ಲಿರುವ ಅವಗುಣಗಳನ್ನು ಹೊರಗಡೆ ಹಾಕುವಂಥದ್ದು. ಇದನ್ನು ಗುರುಗಳ ಮುಖಾಂತರದಿಂದನೇ ಕಲಿಬೇಕಾಗುತ್ತದೆ. ಹೇಗೆ ಮಾಡಬೇಕು, ಎಷ್ಟರ ಮಟ್ಟಿಗೆ ನಾವು 108 ಒಳಗಡೆ ತಗೋಬೇಕು ಮತ್ತು 27 ಹೇಗೆ ಹೊರಗಡೆ ಹಾಕಬೇಕು. ಇವಾಗ ನವಗ್ರಹಗಳಲ್ಲಿ ಹೇಗೆ ನವಗ್ರಹಗಳನ್ನು 9 ಸಾರಿ ನಾವು ಸುತ್ತುತ್ತೀವೋ ರಾಹು ಕೇತುಗೆ ವಿಭಿನ್ನವಾಗಿರ್ತೈತೆ. ಹಾಗೆಯೇ ಈ 27 ನಕ್ಷತ್ರಗಳಿಗೆ ಸಂಬಂಧಪಡುವಂತಹ 108 ಕೂಡ ಒಳಗೆ ತಗೊಂಡು ಮತ್ತು 27 ಹೊರಗಡೆ ಹಾಕುವಂಥದ್ದು ಹೇಗೆ ಇರ್ತೈತೋ ಹಾಗೆ ಪದ್ಧತಿಯಾಗಿ ನಮ್ಮ ಮಂತ್ರಶಕ್ತಿಯಿಂದ, ಬೀಜ ಮಂತ್ರಗಳಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸಮಯಕ್ಕೆ ತಕ್ಕಂತೆ ನಾವು ಎಲ್ಲವನ್ನೂ ಕೂಡ ಅನುಸರಿಸ್ಕೋಬೋದು. ಈ ಮಂತ್ರಗಳಿಂದ ನಮಗೆ ಆಗಿರುವಂತಹ ಏನು ಏನು ಮಾಟದೋಷಗಳನ್ನು ಅಂತದ್ದು ಇರ್ತೈತೋ ಮತ್ತು ದಿಷ್ಟಿ ದೋಷಗಳು ಅನ್ನುವಂಥದ್ದು ಏನಿರ್ತೈತೋ ಮತ್ತು ಮನೆಯಲ್ಲಿ ನಡೀತಾ ಇರುವಂತಹ ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂತಹ ಅಡೆತಡೆಗಳು ಅನ್ನುವಂಥದ್ದು ಏನಿರ್ತವೋ ಈ ಎಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ ನಶಿಸಕ್ಕೆ ಹೋಗಬಹುದು.
ಓಕೆ ಗುರುಜಿ, ಎಸ್, ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ ಹಲೋ,
ಹಲೋ, ನಮಸ್ತೆ ಮೇಡಮ್ ಅವರೇ.
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಸಿರಾದಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಮೇಡಮ್ ಅವರೇ.
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಇಲ್ಲ ಮೇಡಮ್ ಅವರೇ, ನಮ್ಗೆ ಅದೇನು ಗೊತ್ತಿಲ್ಲ. ನಾರಾಯಣ ಹೆಸರು,
ನಿಮ್ಮ ಹೆಸರೇನು?
ನಾರಾಯಣಪ್ಪ.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ
ನಮಸ್ತೆ ಸ್ವಾಮೀಜಿ.
ನಾರಾಯಣಪ್ಪ, ವಯಸ್ಸು,
ವಯಸ್ಸು ಒಂದು 63 ಸ್ವಾಮಿ.
ಜನ್ಮಸ್ಥಳ
ಜನ್ಮಸ್ಥಳ ಸಿರಾ ತಾಲೂಕು, ಒಂದು ಹಳ್ಳಿ ಮೇಲೆ.
ಹೇಳಿ, ಪ್ರಶ್ನೆ ಏನು?
ನಮ್ದು ಮನೇಲಿ ಏನು ಅಭಿವೃದ್ಧಿ ಆಗ್ತಿಲ್ಲ ಸ್ವಾಮೀಜಿ. ಮ್ಯಾಲಿಂದ ಮೇಲೆ ಸಂಕಷ್ಟ, ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ಲ. ಒಂದ್ ಸ್ವಲ್ಪ ಏನು ಮನೆಯೆಲ್ಲ ತುಂಬಾ ಸಮಸ್ಯೆ ಆಗ್ತೈತಿ. ಏನ್ರಿಂದ ಬರ್ತೈತಿ ಸ್ವಾಮೀಜಿ, ಅದಕ್ಕೆ ಗೊತ್ತಾಗ್ತಾ ಇಲ್ಲ.
ಸರಿ, ಅರ್ಥ ಆಯ್ತು.
ತುಂಬಾ ದಿವಸದಿಂದ ಐತಿ ಸಮಸ್ಯೆ.
ಇವಾಗ ನಾರಾಯಣಪ್ಪ, ಅನುರಾಧ ನಕ್ಷತ್ರ ಎರಡನೇ ಪಾದ ವೃಶ್ಚಿಕ ರಾಶಿ ಅಂತ ಬರ್ತೈತೆ. ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟಂತೆ ಕುಜಾಧಿಪತಿ ಈ ದಿನದ ಅಂತಂದರೆ ಇವತ್ತು ನವಮಿ ತಿಥಿ ಮತ್ತು ಕೃತಿಕಾ ನಕ್ಷತ್ರ ಅಂತ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಈ ದಿನಕ್ಕೆ ಸಂಬಂಧಪಟ್ಟಂತಹ ನೀವು ಮತ್ತು ತುಂಬ ತಿಂಗಳುಗಳಿಂದನೂ ಕೂಡ ನೋವು, ಕಷ್ಟ, ಸುಖ, ನೋವು ಅನ್ನುವಂಥದ್ದು ಅನುಭವಿಸ್ತಾ ಇದ್ದೀರಾ.
ಹಾಂ,
ಹಿತೈಷಿಗಳಿಂದ ಮತ್ತು ಸ್ವಂತದವರಿಂದನೂ ಕೂಡ ಕೆಲಸ ಕಾರ್ಯಗಳಿಗೆ ಸಂಬಂಧಪಡುವಂಥದ್ದೇ ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದು ಎಲ್ಲವನ್ನೂ ಕೂಡ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ.
ಹೌದು ಸ್ವಾಮಿ, ಹೌದು ಸ್ವಾಮೀಜಿ.
ಆಗಿರುವಾಗ ಇವಾಗ ಮುಖ್ಯವಾಗಿ ನಿಮಗೇನು ಮಾಡಬೇಕು ಅಂತಂದರೆ ಕುಜನಿಗೆ ಸಂಬಂಧಪಡುವಂತಹ ಅಂದರೆ ಮಂಗಳನಿಗೆ ಸಂಬಂಧಪಡುವಂತಹ ಏನಾಗ್ತೈತೆ ಅಂದರೆ ನಿಮಗೆ ಹನುಮಾನ್ ಚಾಲೀಸ್ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಶನಿವಾರ ಈ 3 ದಿನಗಳು,
ಹ್ಮ್ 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 ಹ್ಮ್
5 ಮಂಗಳವಾರ, 5 ಶುಕ್ರವಾರ, 5 ಶನಿವಾರ ಪ್ರತಿದಿನವೂ ಕೂಡ ಮಿಸ್ ಮಾಡ್ದಿರಾ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನ ಅನ್ನುವಂಥದ್ದು ಮಾಡಿ.
ಹ್ಮ್
ಮತ್ತು ಮುಖ್ಯವಾಗಿ ಹನುಮಾನ್ ಚಾಲೀಸ್ ಏನಿರುತ್ತದೋ ಅದನ್ನು ಸಂಪೂರ್ಣವಾಗಿ ಸಾಧ್ಯವಾದಷ್ಟು ಕೇಳಿ ಮತ್ತು ಬರೆಯೋಕ್ಕೆ ನಿಮ್ಗೆ ಸಾಧ್ಯವಾದರೆ ಬರೀರಿ.
ಹ್ಮ್ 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 ಹ್ಮ್
ನಿಮ್ಮಲ್ಲಿರುವಂತಹ ಮನೆಯಲ್ಲಿ ಆಗ್ತಾ ಇರುವಂತಹ ಅಡೆತಡೆಗಳು ಸಂಪೂರ್ಣವಾಗಿ ನಾಶ ಆಗ್ತೈತೆ. ನಿಮಗೊಂದು ಮನೋಧೈರ್ಯ ಅನ್ನುವಂಥದ್ದು ಬೇಕು. ತದನಂತರ ಎಲ್ಲವನ್ನೂ ಕೂಡ ಅಡ್ಜಸ್ಟ್ ಆಗುತ್ತದೆ. ಧೈರ್ಯವಾಗಿರಿ.
ಓಕೆ
ಯಾವ್ದು ಇದು ಐತಿ ಸ್ವಾಮಿ ದೋಷ ನಮ್ಮ ಮನೆಗೆ?
ಹೇಳಿದ್ವಲ್ಲ, ಇವಾಗ ಮನೆ ಕುಟುಂಬಕ್ಕೆ ಸಂಬಂಧಪಡುವಂಥದ್ದು 7 ತಿಂಗಳಿಂದ ನಿಮಗೆ ರಾಶಿ ನಕ್ಷತ್ರದಲ್ಲಿ ನಷ್ಟ ಪ್ರಾಪ್ತಿ ಏನಂತ ನಡೀತಾ ಐತೆ ಅಷ್ಟೇ. ಗಾಬರಿ ಪಟ್ಕೊಳ್ಳೋಕೆ ಹೋಗಬೇಡಿ. ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ, 5 ಮಂಗಳವಾರ, 5 ಶುಕ್ರವಾರ, 5 ಶನಿವಾರಗಳು ಪೂಜೆಗಳು ಮಾಡಿ, ಎಲ್ಲ ಸರೋಗುತ್ತೆ.
ಎಸ್, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಮಂತ್ರದ ವಿಧಾನಗಳ ಕುರಿತಾಗಿ ನೀವು ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ದಿನದಲ್ಲಿ ಎಷ್ಟು ಬಾರಿ ಮಂತ್ರ ಪಠಣೆಯನ್ನ ಮಾಡಬೇಕು, ಇನ್ನು ಮತ್ತೊಂದು ಕಡೆ ಶುಚಿತ್ವದ ಬಗ್ಗೆಯೂ ಕೂಡ ನಾವು ತಿಳ್ಕೋಬೇಕಾಗಿದೆ, ಈ ಬಗ್ಗೆ ಹೇಳಿ.
ಮಂತ್ರಗಳನ್ನು ಎಷ್ಟು ದಿನ ಜಪಿಸಬೇಕು, ಎಷ್ಟು ಸಾರಿ ದಿನಕ್ಕೆ ಎಷ್ಟು ಸಾರಿ ಜಪಿಸಬೇಕು ಅನ್ನೋದಕ್ಕಿಂತ ಮೊದಲನೇದಾಗಿ ಯಾವ ಮಂತ್ರವನ್ನು, ಯಾವ ಬೀಜ ಮಂತ್ರವನ್ನು ಎಷ್ಟು ಸಾರಿ ನಾವು ಜಪಿಸಿ ಸಿದ್ಧಿ ಮಾಡ್ಕೋಬೇಕು ಅನ್ನುವಂಥದ್ದು. ಸಿದ್ಧಿ ಮಾಡ್ಕೊಂಡಾದ ನಂತರ ಯಾವ ಸಮಯಕ್ಕೆ ಸಂದರ್ಭಕ್ಕೆ ಅನುಸರಣೆಯಾಗಿ ಮತ್ತು ಯಾವ ಕಷ್ಟ ಕಾರ್ಪಣ್ಯಗಳು ಬಂದಿರುತ್ತದೋ ಆವಾಗ ಎಷ್ಟರ ಮಟ್ಟಿಗೆ ಅದನ್ನು ನಾವು ಪರಿಪಾಲನೆ ಮಾಡ್ತೀವಿ, ನಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ತೀವಿ ಅನ್ನುವಾಗ ನಮಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಮುಖ್ಯವಾಗಿ ಮೊದಲೆಲ್ಲ ದೇವತೆಗಳು ಇದ್ದಾಗ ಋಷಿಮುನಿಗಳು ಮತ್ತು ದೇವತೆಗಳಲ್ಲೂ ಮಂತ್ರ ಪಠಣೆಗಳಿಂದನೇ ಎಲ್ಲ ಕೆಲಸ ಕಾರ್ಯಗಳನ್ನು ಸಿದ್ಧಿ ಪಡ್ಕೋತಾ ಇದ್ರು. ತದನಂತರ ಕಾಲಕ್ರಮೇಣ ಯುಗಗಳು ಕಳೆದಾಗ ಮನುಷ್ಯನ ಆಯುಸ್ಸು ಸ್ವಲ್ಪ ಕ್ಷೀಣಿಸಿದಾಗ ಅವಾಗೇನು ಬಂತು, ಮಂತ್ರಗಳು ಮತ್ತು ತಂತ್ರಗಳಿಂದ ಸ್ಟಾರ್ಟ್ ಆಯಿತು. ಮಂತ್ರಗಳಿಂದ ಉಪಯೋಗಿಸಿ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧಿಪಡಿಸ್ಕೊಂಡು ಒಂದು ತಥಾಸ್ತು ಅಂತಂದರೆ ಒಂದು ನೀರನ್ನು ಹಾಕಿದ್ರೆ ಮಂತ್ರ ಪಠಣೆ ಮಾಡಿಕೊಂಡು ಶಾಪ ಮುಕ್ತ ಅನ್ನುವಂಥದ್ದು, ಶಾಪ ಕೊಡುವಂಥದ್ದು, ಶಾಪ ಮುಕ್ತ ಆಗುವಂಥದ್ದು ಎಲ್ಲವನ್ನು ಕೂಡ ಮಾಡ್ಕೊಳ್ತಾ ಇದ್ರು. ಕಾಲಕ್ರಮೇಣ ತಂತ್ರಗಳಿಗೆ ಬಂದರು. ತಂತ್ರಗಳು ಅಂತಂದರೆ ಎಲ್ಲ ಮಂತ್ರಗಳಿಂದ ನಶಿಸಿ ಹೋದಾಗ ಎಲ್ಲರೂ ಕೂಡ ಕಲಿತಾಗ ಯುಗಗಳು ಕಳೆದಂತೆ ಕೆಲವೊಂದೆಲ್ಲನೂ ಕೂಡ ನಶಿಸಿ ಹೋಗ್ತಾ ಇತ್ತು. ಆಗಾದಾಗ ಮಂತ್ರಗಳಿಂದ ಎಲ್ಲವನ್ನು ಕೂಡ ಸಿದ್ಧಿಪಡಿಸ್ಕೊಂಡು ಅವುಗಳಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಇದ್ರು. ಇನ್ನೂ ಕಾಲಕ್ರಮೇಣ ಹಾಗೆ ಮುಂದೆ ಕಳೀತಾ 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 ಏನಾಗ್ತಾ ಇತ್ತು ಅಂತಂದರೆ ಯಂತ್ರಗಳಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳುವಂತಹ ಜ್ಞಾನ ಅನ್ನುವಂಥದ್ದು ಬಂತು. ಆಧ್ಯಾತ್ಮಿಕ ಹೇಗೆ ಬೆಳೀತಾ ಇದೆಯೋ ಹಾಗೇನೆ ಬೆಳೀತಾ ಇದೆ ಅಂತಂದರೆ ಆಧ್ಯಾತ್ಮಿಕ ಆಲ್ರೆಡಿ ಇರೋದು. ವಿಜ್ಞಾನ ಹೇಗೆ ಬೆಳೀತಾ ಬೆಳೀತಾ ತಂತ್ರಗಳಿಂದ ಮತ್ತು ಮಂತ್ರಗಳಿಂದ ಮತ್ತು ಯಂತ್ರಗಳಿಂದ ಪ್ರಯತ್ನ ಪಟ್ಟರು ಎಲ್ಲ ಕೆಲಸ ಕಾರ್ಯಗಳನ್ನು ಕೂತಂತ ಜಾಗದಲ್ಲೇ ಮಾಡಿಕೊಳ್ಳುವಂಥದ್ದು. ಈಗ ಮಂತ್ರಗಳು ತಂತ್ರಗಳು ಎಲ್ಲವನ್ನು ಕೂಡ ಯಂತ್ರಗಳಿಂದನೂ ಕೂಡ ಕಳೆದು ಇವಾಗೆಲ್ಲನೂ ಕೂಡ ಷಡ್ಯಂತ್ರಗಳೇ ಕುತಂತ್ರಗಳಿಂದನೇ ಎಲ್ಲವನ್ನು ಕೂಡ ನಷ್ಟ ವಿಚಾರಗಳಲ್ಲಿ ಅಸೂಹೆಯಿಂದ ಒಂದು ಈಗೋಯಿಂದ ಎಲ್ಲವನ್ನು ನಡೀತಾ ಇದ್ದಾವೆ. ಆದ ಕಾರಣಗಳಿಂದ ಇವೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ನಮ್ಮ ಜೀವಕ್ಕೆ ಮತ್ತು ಬದುಕಿಗೆ ಆಗ್ತಾ ಇರುವಂತಹ ಅಡಚಣೆಗಳು ಮತ್ತು ಈಗೇನು ಕುತಂತ್ರಗಳಿಂದ ಆಗ್ತಾ ಇದ್ದಾವೋ ನೆಮ್ಮದಿ ಅನ್ನುವಂಥದ್ದು ಸಂಪೂರ್ಣವಾಗಿ ಕಳ್ಕೊಳ್ತಾ ಇದ್ದೀವಿ. ಈ ನೆಮ್ಮದಿಯನ್ನು ಸಂಪೂರ್ಣವಾಗಿ ಹೇಗೆ ಕಳ್ಕೊಳ್ತಾ ಇದ್ದೀವಿ?
ಕುತಂತ್ರಗಳಿಂದ, ಷಡ್ಯಂತ್ರಗಳಿಂದ ನಮ್ಮ ಜೀವನಕ್ಕೆ ಸಂಪೂರ್ಣವಾಗಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗ್ತೈತೆ. ಹಾಗೆ ಆಯುಷು ಅನ್ನುವಂಥದ್ದು ಕಡಿಮೆ ಆಗೋಗ್ತಾ ಐತೆ, ನೆಮ್ಮದಿ ಅನ್ನುವಂಥದ್ದು ಕಡಿಮೆ ಆಗೋಗ್ತಾ ಇದೆ. ಆದ ಕಾರಣದಿಂದ ಹಲವಾರು ಪೂಜಾ ವಿಧಾನಗಳಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೊಂದು ಬೆಂದುತ್ತಾ ಇದ್ದಾರೆ ಎಲ್ಲರೂ ಕೂಡ. ಈ ಮಂತ್ರಗಳಿಂದ, ಬೀಜ ಮಂತ್ರಗಳಿಂದ, ಜಪಮಾಲೆಗಳಿಂದ ನಮ್ಮ ಜೀವನದ ಹಾದಿಯನ್ನು ನಾವೇ ಸರಿಪಡಿಸ್ಕೋಬಹುದು. ಅಂಗೈನಲ್ಲಿ ಔಷಧಿ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಜ್ಞಾನದಿಂದ, ಮಂತ್ರಗಳಿಂದ, ಜಪಮಾಲೆಗಳಿಂದ ನಮ್ಮ ನೆಮ್ಮದಿಯ ಜೀವನವನ್ನು ಸಾಗಿಸುವುದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ತಿಳಿಸ್ಕೊಡ್ಬೋದು. ಇದು ತುಂಬಾ ಸುಲಭ. ಏನು ವಿದ್ಯೆ ಕಲಿಯೋವರೆಗೂ ಕೂಡ ಬ್ರಹ್ಮಾಂಡ, ವಿದ್ಯೆ ಕಲ್ತಾದ ಮೇಲೆ ತುಂಬಾ ಈಸಿ ಇದೆಲ್ಲನೂ ಕೂಡ. ಬಟ್ ಮಾಡುವಂತಹ ತಾಳ್ಮೆ, ಭಕ್ತಿ, ಶ್ರದ್ಧಾ, ನಮಗೆ ಸಮಯ ಅಭಾವ ಮತ್ತು ನಮಗೆ ಅದಕ್ಕೋಸ್ಕರನೇ ಮೀಸಲಿಡಬೇಕಾಗಿರುವಂತಹ ಒಂದು ಮನೋಧೈರ್ಯ ಅನ್ನುವಂಥದ್ದು ಬೇಕಾಗುತ್ತದೆ. ಗುರುವಿನ ಆಜ್ಞೆಯಿಂದ ತಗೊಂಡಾಗ ನಮಗೆಲ್ಲ ಥರದಲ್ಲೂ ಕೂಡ ನಮಗೆ ನೆಮ್ಮದಿ ಜೀವನ ದಕ್ಕಿಸ್ಕೋಬಹುದು.
ಎಸ್, ಓಕೆ, ಕಾಲರ್ ಇದ್ದಾರೆ, ಮಾತಾಡ್ಸೋಣ ಗುರೂಜಿ. ಹಲೋ,
ಹಲೋ, ನಮಸ್ಕಾರ ಮೇಡಮ್ ಅವರೇ.
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ತುಮಕೂರು ಜಿಲ್ಲೆಯಿಂದ ಮೇಡಮ್ ಅವರೇ. ಮಗನ ಬಗ್ಗೆನೂ ಕೇಳಬೇಕು, ಸ್ವಲ್ಪ ನಮ್ಮ ಬಗ್ಗೆನೂ ಕೇಳಬೇಕು ಮೇಡಮ್ ಅವರೇ.
ಓಕೆ, ನಿಮ್ಮ ಮಗನ ರಾಶಿ ನಕ್ಷತ್ರ, ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ.
ಮೇಡಮ್ ಅವರೇ, 16/3/92ನೇ ಇಸ್ವಿ, ರಾತ್ರಿ 11 ಗಂಟೆಯಲ್ಲಿ ಹುಟ್ಟಿರೋದು. ಶಿವಕುಮಾರ್ ಅಂತ ಇಕ್ಕಿದ್ದೀವಿ ಸ್ವಾಮಿ.
ಓಕೆ, ಯಾರ್ದಾದ್ರೂ ಒಬ್ಬರ ಬಗ್ಗೆ ಕೇಳಿ ಸರ್. ನಿಮಗೆ ನಿಮ್ಮ ಬಗ್ಗೆನೂ ಕೇಳಬೇಕಂದ್ರೆ ಮತ್ತೊಂದು ನಂಬರ್ ಗುರೂಜಿ ಅವ್ರ ಪರ್ಸ್ನಲ್ ನಂಬರ್ ಇರುತ್ತೆ, ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮಾತಾಡಿ, ಗುರೂಜಿ ಇದ್ದಾರೆ.
ಶಿವಕುಮಾರ್, ನಮಸ್ಕಾರ ಗುರೂಜಿಯವರೇ.
ನಮಸ್ಕಾರ ನಮಸ್ಕಾರ ಸರ್. ಶಿವಕುಮಾರ್ ಅಂತ ಅಂದ್ಬಿಟ್ಟು ಮಗ ಹೆಸರು ಹೇಳಿ, ಏನು ಪ್ರಶ್ನೆ ಏನು?
ಸ್ವಾಮಿ ಸ್ವಾಮಿ ಅವರ ಭವಿಷ್ಯ ಏನು, ಅವನ ಲೈಫ್ ಏನು ಅನ್ನೋದನ್ನ ಸ್ವಲ್ಪ ನೋಡಿ ಸ್ವಾಮಿ.
ಶ್ರಾವಣ ನಕ್ಷತ್ರ, ಮಕರ ರಾಶಿ, ಒಂದನೇ ಪಾದ ಅನ್ನುವಂಥದ್ದು ಬರ್ತೈತೆ. ಮಕರ ರಾಶಿಗೆ ಸಂಬಂಧಪಟ್ಟಂತಹ ಶನಿ ಅಧಿಪತಿ.
ಹೌದು ಸ್ವಾಮಿ.
ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಇವಾಗ ನಿಮಗೆ ಕುಜ ಭುಕ್ತಿ ಮತ್ತು ಶನಿ ದಶ ಅಂತ ನಡೀತಾ ಐತೆ.
ಹಾಂ ಹಾಂ ಹಾಂ
ಅಂತಂದರೆ ಇನ್ನು 6 ವರ್ಷಗಳ ಪ್ರಕಾರವಾಗಿ ಕುಜ ದಶ ಅನ್ನುವಂಥದ್ದು ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಬರ್ತಾ ಐತೆ. ಬಟ್ ಏನು ಗಾಬರಿ ಪಟ್ಕೊಳ್ಳುವಂಥದ್ದು ಏನಿಲ್ಲ.
ಹಾಂ
ಅಂತಂದರೆ ಎಲ್ಲ ಅವನ ವಿಷಯದಲ್ಲಿ, ಮಗನ ವಿಷಯದಲ್ಲಿ ವಿದ್ಯಾಭ್ಯಾಸ ಆಗಿರ್ಬೋದು, ಕಂಕಣ ಭಾಗ್ಯ ಆಗಿರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಂತ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಷ್ಟ ಅನ್ನುವಂಥದ್ದು ಬರ್ತೈತೆ.
ಸರಿ ಸ್ವಾಮಿ. ಹಾಂ ಹೌದು ಸ್ವಾಮಿ.
ಸೊ ಆದ ಕಾರಣದಿಂದ ನೀವೇನು ಯೋಚನೆ ಮಾಡಬೇಡಿ. ಮುಖ್ಯವಾಗಿ ಅವನ ಹೆಸರಿನಲ್ಲಿ ಒಂದು ಶ್ರೀಚಕ್ರ ಸ್ಥಾಪನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ.
ಹಾಂ ಸ್ವಾಮಿ. ಹಾಂ ಹ್ಞೂ
ಅರ್ಥವಾಯ್ತಾ?
ಶ್ರೀಚಕ್ರ ಸ್ಥಾಪನೆ ಸ್ವಾಮಿ.
ಗುರುವಿನ ಶ್ರೀಚಕ್ರ ಅನ್ನುವಂಥದ್ದು ನಾವೇ ಮಾಡ್ಕೊಡ್ತೀವಿ, ನಮ್ಮ ಕಡೆಯಿಂದನೇ ಕಳಿಸ್ಕೊಡ್ತೀವಿ. ಇಲ್ಲಾಂತಂದರೆ ನಿಮಗೆ ಫ್ರೀ ಇದ್ದರೆ, ಅವಕಾಶ ಸಿಕ್ಕಿದ್ರೆ ನಿಮಗೆ ಡೈರೆಕ್ಟಾಗಿ ಮಗನ ಕರ್ಕೊಂಡು ನಮ್ಮ ಜಾಗಕ್ಕೆ ಬನ್ನಿ.
ಹಾಂ ಸ್ವಾಮಿ.
ಅದಕ್ಕೇನು ಸಮಸ್ಯೆಗಳೇನಿದೆಯೋ ಅದಕ್ಕೆ ಸಂಪೂರ್ಣವಾಗಿ ಪರಿಹಾರ ಮತ್ತು ಪರಿಹಾರ ಮಾರ್ಗ ಅನ್ನುವಂಥದ್ದು ತಿಳಿಸ್ಕೊಡ್ತೀವಿ, ರೆಡಿ ಮಾಡ್ಕೊಡ್ತೀವಿ.
ಹಾಂ ಸ್ವಾಮಿ.
ಶ್ರೀಚಕ್ರ ಸ್ಥಾಪನೆ ಅನ್ನುವಂಥದ್ದು ಬರ್ತೈತೆ. ಅದನ್ನು ಮಾಡಿಕೊಂಡ್ರೆ ನಿಮಗೆ ಮಗನಿಗೆ ಸಂಬಂಧಪಡುವಂತಹ ಕುಜದೋಷ, Shani ಭುಕ್ತಿನಲ್ಲಿ 6 ವರ್ಷಗಳವರೆಗೂ ಕೂಡ ಏನೋ ಸಮಸ್ಯೆಗಳು ಇಲ್ದಿರ ಭಗವಂತನ ಆಶೀರ್ವಾದ ನಿಮಗೆ ಬರುತ್ತೆ.
Okay ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ ಸರ್, ನಿಮ್ಮ ಹೆಸರು?
ಅನ್ವಯ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಅನ್ವಯ ಅಂತ ಮೇಡಮ್. ನಮ್ಮ ಬಗ್ಗೆನೇ ಮೇಡಮ್.
ನಿಮ್ಮ ಜನ್ಮ ದಿನಾಂಕ, ರಾಶಿ, ನಕ್ಷತ್ರ ಹೇಳಿ.
ಮೇಡಮ್, ರಾಶಿ ನಕ್ಷತ್ರ ಜನ್ಮ ದಿನ ನಮ್ಗೆ ಗೊತ್ತಾಗಿಲ್ಲ.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ಹನುಮಯ್ಯ ಅವರೇ.
ನಮಸ್ತೆ ಸರ್.
ಹೇಳಿ, ಭರಣಿ ನಕ್ಷತ್ರ 1ನೇ ಪಾದ ಮೇಷರಾಶಿ ಬರ್ತೈತೆ, ಪ್ರಶ್ನೆ ಏನು?
ಸ್ವಾಮಿ, ನಮ್ಗೆ ಭಾಳ ಎಲ್ಲ ಥರದಲ್ಲೂ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಹಾಂ,
ಒಂದಾದ್ರೆ ಒಂದು ಆಗ್ತಾ ಇಲ್ಲ, ಏನಕ್ಕೋಸ್ಕರ ಅಂತ ಗೊತ್ತಿಲ್ಲ.
ಏನು ಮನೆ ಕುಲದೇವರ ಹೆಸರೇನು?
ರಾಮದೇವರು ಸ್ವಾಮಿ.
ಏನು ಯೋಚನೆ ಮಾಡಬೇಡಿ, ಭಗವಂತ ಖಂಡಿತವಾಗ್ಲೂ ಕೂಡ ಗುರುವಿನ ಆಜ್ಞೆ ಅಂದರೆ ಗುರು ಬಲ ನಿಮಗೆ ಖಂಡಿತವಾಗ್ಲೂ ಇದ್ದಾವೆ. ನೀವು ಮಾಡಿರುವಂತಹ ತಪ್ಪೇನಪ್ಪ ಅಂತಂದರೆ ತಮ್ಮವ್ರಿಗೇನೆ ಅಂತಂದರೆ ಹಿತೈಷಿಗಳಿಗೆ ಆಗಿರ್ಬೋದು, ಹೆಂಡ್ತಿಗಾಗಿರ್ಬೋದು, ತಂದೆ ತಾಯಿಯರಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ನೀವು ಮಾಡಬೇಕಾಗಿರುವಂತಹ ಕಷ್ಟಗಳು, ಕಾರ್ಪಣ್ಯಗಳು ಮತ್ತು ಜವಾಬ್ದಾರಿಗಳು, ಯಾವ ಕಷ್ಟಕ್ಕೆ ಯಾವ ಪರಿಹಾರ ಕೊಡಬೇಕು, ಯಾವ ಜವಾಬ್ದಾರಿ ನೀವು ನೀಗಿಸ್ಕೋಬೇಕು, ಅಂದರೆ ಯಾವ ಜವಾಬ್ದಾರಿಯನ್ನು ನೀವು ಪಡ್ಕೋಬೇಕು, ಮಾಡಬೇಕಾಗಿರುವಂತಹ ಕರ್ತವ್ಯ ನೀವು ಮಾಡಿಲ್ಲ. ಅರ್ಥವಾಯ್ತಾ? ಮನೆ ಕುಟುಂಬಕ್ಕೆ ಫಸ್ಟ್ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡಬೇಕಾಗುತ್ತದೆ, ಅದನ್ನು ಕೊಡಿ. ನಿಮ್ಮಲ್ಲಿ ಏನು ವಂಶಸ್ಥರಿಂದನೂ ಕೂಡ ಸ್ವಲ್ಪ ಮಾನ ಅಪಮಾನಗಳು ಅನ್ನುವಂಥದ್ದು ಆಗ್ತಾ ಇದ್ದಾವೆ, ಸ್ವಂತದವರಿಂದನೇ ಕೂಡ ಸ್ವಲ್ಪ ತೊಂದರೆ ತಾಪತ್ರಗಳು ಆಗ್ತಾ ಇದ್ದಾವೆ, ಕೈವಾಡಿಕೆಗಳು ಅನ್ನುವಂಥದ್ದು ಇರ್ತೈತೆ, ಇಲ್ಲ ದಿಷ್ಟಿ ದೋಷಗಳು ಅನ್ನುವಂಥದ್ದು ಇರ್ತೈತೆ. ಆದ ಕಾರಣದಿಂದ ಮನೆ ಕುಟುಂಬದವರಿಗೆ ಸ್ವಲ್ಪ ಎಲ್ಲ ರೀತಿಯಲ್ಲೂ ನೀವು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು ಮನೆಗೆ, ಬಟ್ ಸಾಧ್ಯವಾದಷ್ಟು ನಿಮ್ಮ ಮನೆ ಕುಟುಂಬಕ್ಕೆ ಸ್ವಲ್ಪ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡಿ. ನಿಮ್ಮಲ್ಲಿರುವಂತಹ ಎಲ್ಲ ಲೋಪದೋಷಗಳು ಅಂದರೆ ಕಷ್ಟ ಕಾರ್ಪಣ್ಯಗಳೇನಿರುತ್ತೋ ಎಲ್ಲವನ್ನೂ ಕೂಡ ಸ್ವಲ್ಪ ಪರಿಹಾರಕ್ಕೆ ಬರುತ್ತೆ. ಒಳ್ಳೆಯದಾಗಲಿ.
Thank you sir ಕರೆ ಮಾಡಿದ್ದಕ್ಕಾಗಿ. ಎಸ್ ಎಸ್ ಗುರುಜಿ, ಇನ್ನು ಇವತ್ತಿನ ದಿನದ 12 ರಾಶಿಗಳ ದಿನ ಭವಿಷ್ಯ ಹೇಗಿದೆ?
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ಬೆಶ್ಚ ರಾಹುವೇ ಕೇತುವೇ ನಮಃ. ನವಗ್ರಹಗಳಿಗೆ ಸಂಬಂಧಿಸಿದಂತೆ ಇವತ್ತು ನವಮಿ ತಿಥಿ ಕೃತಿಕಾ ನಕ್ಷತ್ರ. ನವಮಿ ತಿಥಿ ಕೃತಿಕಾ ನಕ್ಷತ್ರಕ್ಕೆ ಸಂಬಂಧಿಸಿದಂತೆ ಮೊದಲನೇದಾಗಿ ಮೇಷರಾಶಿಗೆ. ಮೇಷರಾಶಿಗೆ ಈ ದಿನ ನೀವು ಅಂದ್ಕೊಂಡಿದ್ದ ಎಲ್ಲ ಕೆಲಸ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೋಬಹುದು, ಸಕ್ಸಸ್ ಮಾಡ್ಕೋಬಹುದು. ಒಂದು ಶುಭ ದಿನ, ಶುಭ ಸೂಚನೆ ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಅನ್ನುವಂಥದ್ದು ಮಾಡಿಕೊಂಡ್ರೆ ನೀವು ಏನನ್ನು ಬೇಕಾದ್ರೂ ಕೂಡ ಸಾಧಿಸುವಂತಹ ಒಂದು ಛಲ ಮತ್ತು ಮನೋಧೈರ್ಯ ಮತ್ತು ಗುರುವಿನ ಆಜ್ಞೆ ಅಂದರೆ ತಂದೆ ತಾಯಿಯರ ಆಶೀರ್ವಾದದಿಂದ ಎಲ್ಲ ರೀತಿಯಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತೈತೆ. ವೃಷಭ ರಾಶಿಗೆ ನಿಮಗೆ ಹಣಕಾಸಿನಲ್ಲಿ ಮತ್ತು ಕುಟುಂಬಕ್ಕೆ ಸಂಬಂಧಪಡುವಂಥದ್ದು ಮತ್ತು ಶುಭ ಕಾರ್ಯಗಳಿಗೆ ಸಂಬಂಧಿಸಿದಂತೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಅನ್ನುವಂಥದ್ದು. ಶುಭ ಅನ್ನುವಂಥದ್ದು ನಿಮಗೆ ಎಷ್ಟು ದಿನಗಳಿಂದ ನಿಮಗೆ ಪೆಂಡಿಂಗ್ ಇತ್ತು ಒಂದು ಮಂಗಳ ಕಾರ್ಯ ಅನ್ನುವಂಥದ್ದು, ಒಂದು ತೀರ್ಥ ಕ್ಷೇತ್ರಕ್ಕೆ ಹೋಗುವಂಥದ್ದು ಮತ್ತು ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಒಂದು ಕಂಕಣ ಭಾಗ್ಯ ಕೂಡುವಂಥದ್ದು ಮತ್ತು ನಿಮಗೆ ಆಧ್ಯಾತ್ಮಿಕವಾಗಿ ನಿಮಗೊಂದು ಜ್ಞಾನೋದಯ ಅನ್ನುವಂಥದ್ದು ಈ ದಿನ ಪ್ರಾರಂಭ ಮಾಡಿದ್ರೆ ಎಲ್ಲ ವಿಷಯದಲ್ಲೂ ಕೂಡ ನಿಮ್ಗೆ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮಿಥುನ ರಾಶಿಗೆ ಸಂಬಂಧಪಡುವಂಥದ್ದು. ಮಿಥುನ ರಾಶಿಗೆ ಇವಾಗ ಹಣಕಾಸಿನಲ್ಲಿ ಸಮಸ್ಯೆ ಅನ್ನುವಂಥದ್ದು ಬರ್ತಾ ಐತೆ. ಪ್ರಯಾಣ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಆಗುವಂಥದ್ದು ಕೂಡ ಕಣ್ಣಿಗೆ ಕಾಣಿಸ್ತಾ ಐತೆ. ಮನೆ ಕುಟುಂಬದಲ್ಲೂ ಕೂಡ ಗಂಡ ಹೆಂಡತಿರಲ್ಲಾಗಿರ್ಬೋದು, ಮಕ್ಕಳಲ್ಲಾಗಿರ್ಬೋದು, ಕೌಟುಂಬಿಕ ಸ್ವಲ್ಪ ಕಲಹ ಅನ್ನುವಂಥದ್ದು ಬರ್ತಾ ಐತೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಇಷ್ಟ ದೇವರನ್ನು ಆರಾಧನೆ ಮಾಡಿ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಕರ್ಕಟಕ ರಾಶಿಗೆ ಸಂಬಂಧಿಸಿದಂತೆ ಕರ್ಕಟಕ ರಾಶಿಯವರಿಗೆ ಈ ದಿನ ಆರ್ಥಿಕವಾಗಿ ಹಣಕಾಸಿನಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಐತೆ. ಶ್ರಮ ಪಡಬೇಕಾಗುತ್ತೆ. ಸ್ವಲ್ಪ ನಿಮಗೆ ಆಗುವಂತಹ ಕೆಲಸ ಕಾರ್ಯಗಳು ಮತ್ತು ಅಡೆತಡೆಗಳು ಇರೋದ್ರಿಂದ ನಿಮಗೆ ಸ್ವಲ್ಪ ಜ್ಞಾನದಿಂದ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ, ಸ್ವಲ್ಪ ಕಷ್ಟಪಡಿ. ಕಷ್ಟಪಟ್ಟರೆ ಹಣಕಾಸಿನಲ್ಲಿ ಖಂಡಿತವಾಗಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗ್ತೈತೆ. ವಿಶೇಷವಾಗಿ ಯಾರು ಉದ್ಯೋಗದಲ್ಲಿ ಮತ್ತು ರಾಜಕೀಯವಾಗಿ ಯಾರು ಇದ್ದಾರೋ ಸ್ವಲ್ಪ ನಿಂದನೆಗಳು ಬರುವಂತಹ ಚಾನ್ಸಸ್ಸು ಕೂಡ ಇದ್ದಾವೆ. ಸ್ವಲ್ಪ ಮನೋಧೈರ್ಯ ಗಟ್ಟಿ ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದಾಗುತ್ತದೆ. ಸಿಂಹ ರಾಶಿಗೆ ಸಂಬಂಧಿಸಿದಂತೆ ಮನೋಧೈರ್ಯ ಮತ್ತು ಜ್ಞಾನ, ಹಣಕಾಸು, ಬುದ್ಧಿ ಮತ್ತು ಪ್ರೀತಿ ವಿಶ್ವಾಸದಲ್ಲಿ ಹೊಸ ಸಂಬಂಧ ಮತ್ತು ಹಳೆಯದ್ರಿಂದ ಯಾವುದರಿಂದ ನಿಮಗೆ ಸಮಸ್ಯೆಗಳು, ನಷ್ಟಗಳು ಅನ್ನುವಂಥದ್ದು ಆಗ್ತಾಯಿತೋ ಅವೆಲ್ಲನೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಕನ್ಯಾ ರಾಶಿಗೆ ಸಂಬಂಧಿಸಿದಂತೆ ಮನೆಯಲ್ಲಿ ಇರುವಂತಹ ಪ್ರತಿಯೊಂದೂ ಕೂಡ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಬಾಂಧವ್ಯ ಅನ್ನುವಂಥದ್ದು ಬೆಳೆಯುವಂಥದ್ದು ಮಾರ್ಗ, ಅನುಕಂಪ ಅನ್ನುವಂಥದ್ದು ಮತ್ತು ನಿಮ್ಮ ಏನು ಅಂದ್ಕೊಂಡಿದ್ದೀರೋ ಅದೆಲ್ಲನೂ ಕೂಡ ಸಕ್ಸಸ್ ಸಾಧನೆ ಮಾಡೋದಕ್ಕೆ ಗುರು ಹಿರಿಯರ ಆಶೀರ್ವಾದ ಮತ್ತು ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಲೇಬೇಕಾಗುತ್ತದೆ. ಈ ದಿನ ಸಂಕಲ್ಪ ಅನ್ನುವಂಥದ್ದು ದೃಢವಾಗಿದ್ದರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸಕ್ಸಸ್ ಅನ್ನುವಂಥದ್ದು ಕಾಣಿಸುತ್ತೆ. ತುಲಾರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಕೆಲಸ ಕಾರ್ಯಗಳು, ಹಣಕಾಸು ಮತ್ತು ಬಂಧು ಮಿತ್ರರು, ಹೊಸ ಪರಿಚಯ, ನೀವು ಅಂದ್ಕೊಂಡಿದ್ದ ಸಾಧನೆ ಮಾಡುವಂಥದ್ದು, ತುಂಬ ದಿನಗಳಿಂದ ವರ್ಷಗಳಿಂದ ಪೆಂಡಿಂಗ್ ಇದ್ದಂತಹ ಒಂದು ವ್ಯವಹಾರಿಕವಾಗಿ ಅಂತಂದರೆ ಕೋರ್ಟು, ಕಚೇರಿ, ಪೊಲೀಸು ಏನು ಅಂಥದ್ದು ನಿಮಗೆ ಸ್ವಲ್ಪ ಇರ್ತೈತೋ ಅವೆಲ್ಲನೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಆಗುವಂಥದ್ದು. ಮತ್ತು ನಿಮಗೆ ವಿಶೇಷವಾಗಿ ಭಗವಂತನ ಆಶೀರ್ವಾದ, ಕರುಣೆ ಅನ್ನುವಂಥದ್ದು ನಿಮ್ಮ ಮನಸ್ಸಿಗೆ ಸಂಬಂಧಿಸಿದಂತೆ ಕೆಲವು ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತೆ ಒಂದು ಬೀಜ ಮಂತ್ರಗಳನ್ನು ಪಠನೆ ಮಾಡಿದಾಗ ನಿಮ್ಮ ಇಷ್ಟ ಕಾರ್ಯಸಿದ್ಧಿ ಅನ್ನುವಂಥದ್ದು, ಸಕ್ಸಸ್ ಅನ್ನುವಂಥದ್ದು ಕಾಣುತ್ತದೆ. ವೃಶ್ಚಿಕ ರಾಶಿಗೆ ಸಂಬಂಧಿಸಿದ್ದು ವ್ಯವಹಾರ, ಕುಟುಂಬ ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದು ಮತ್ತು ಆರೋಗ್ಯಕ್ಕೆ ಸಂಬಂಧಪಡುವಂಥದ್ದು, ಮನೋಜ್ಞಾನ ಅನ್ನುವಂಥದ್ದು ಎಲ್ಲ ರೀತಿಯಲ್ಲೂ ಕೂಡ ಕಷ್ಟ, ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಬರ್ತಾ ಐತೆ ಇವತ್ತು. ಸೊ ಸಾಧ್ಯವಾದಷ್ಟು ಕೂಡ ವೃಶ್ಚಿಕ ರಾಶಿಯವರು ಸ್ವಲ್ಪ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ 10 ಸರಿ ಯೋಚನೆ ಮಾಡಬೇಕು, ಒಂದು ನಿರ್ಧಾರ ತಗೊಳ್ಳಿ. ಒಂದು ಮನೆಯಲ್ಲಿ ಕುಟುಂಬದಲ್ಲಿ ಇರುವಂಥವರು ಅಥವಾ ಸ್ನೇಹ ವರ್ಗದಿಂದ ಸ್ವಲ್ಪ ಡಿಸ್ಕಸ್ ಮಾಡಿ ತದನಂತರ ಹೆಜ್ಜೆ ಹಾಕಿದ್ರೆ ಸ್ವಲ್ಪ ಹೊಳಿತು ಅನ್ನುವಂಥದ್ದು ಬರ್ತೈತೆ.
ಧನುಸು ರಾಶಿಗೆ ಖಂಡಿತವಾಗ್ಲೂ ಕೂಡ ತುಂಬ ಸಕ್ಸಸ್, ಒಂದು ಒಳ್ಳೆ ದಿನ, ಒಂದು ಶುಭ ಸೂಚನೆ, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಅನ್ನುವಂಥದ್ದು. ವಿಶೇಷವಾಗಿ ನರ್ಸ್ ಮತ್ತು ಡಾಕ್ಟ್ರುಗಳಿಗೆ ಸಂಬಂಧಪಡುವಂಥದ್ದು ವಿಶೇಷ ದಿನ, ಒಂದು ಸಕ್ಸಸ್. ಯಾವುದೇ ಒಂದು ನಿಮ್ಮ ಹತ್ರ ಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ಹೊತ್ಕೊಂಡು, ಕಾಯಿಲೆಗಳನ್ನು ಹೊತ್ಕೊಂಡು ಬಂದಂತಹ ಜನಗಳಿಗೆ ಒಂದು ನಿಮ್ಮ ಹಸ್ತರೇಖೆಯಿಂದ, ನಿಮ್ಮ ಕೈಗುಣದಿಂದ ನಿಮಗೆಲ್ಲ ರೂಪದಲ್ಲೂ ಕೂಡ ಇವತ್ತು ಟ್ರೀಟ್ಮೆಂಟ್ ಮಾಡುವಂಥದ್ದು ಶುಭ ಸೂಚನೆ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸುತ್ತದೆ. ಮಕರ ರಾಶಿಗೆ ಸಂಬಂಧಿಸಿದ್ದು, ಮಕರ ರಾಶಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಇದ್ರೂ ಕೂಡ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ಕದೆ ಹೋದ್ರೂ ಕೂಡ 100 ರೂಪಾಯಿ ಸಂಪಾದನೆ ಮಾಡಿದ್ರೆ 100 ರೂಪಾಯಿನೂ ಕೂಡ ಕಳ್ಕೊಳ್ಳುವಂತಹ ಮಾರ್ಗ ಬರುತ್ತದೆ. ಆದ್ರೂ ಸಾಯಂಕಾಲದಲ್ಲಿ ನೆಮ್ಮದಿ ಜೀವನ ಅನ್ನುವಂಥದ್ದು ತನಗೆ ತಾನೇ ಸೂರ್ಯೋದಯದ ಸೂರ್ಯ ಅಸ್ತದ ನಂತರ ನಿಮಗೆಲ್ಲವನ್ನೂ ಕೂಡ ಅಂದರೆ ಕಷ್ಟ ಕಾರ್ಪಣ್ಯಗಳು, ಎಕ್ಸಾಂಪಲ್ ಆಗಿ ನಾವು ಒಂದು ಸ್ವಾಮಿಯನ್ನು ನೋಡಬೇಕಾದ್ರೆ, ಒಂದು ಬೆಟ್ಟ ಹತ್ತಬೇಕಾದ್ರೆ ಹತ್ತೋವರೆಗೂ ಕೂಡ ಕಷ್ಟ ಅನ್ನುವಂಥದ್ದು ಬರುತ್ತದೆ. ಬೆವರು ಇಳಿತೀವಿ ಮತ್ತು ಬೆವರು ಇಳಿಸ್ತೀವಿ ಮತ್ತು ನಷ್ಟ ಪ್ರಾಪ್ತಿ ಅನ್ನುವಂಥದ್ದು, ನೋವು ಮತ್ತು ಹಸಿವಿನಿಂದ ಬಳಲ್ತೀವಿ. ಭಗವಂತನ ನೋಡಿದಾಗ ನೆಮ್ಮದಿ ಜೀವನ, ಸ್ವರ್ಗ ಸುಖ ಅನ್ನುವಂಥದ್ದು ಸಿಗುತ್ತಲ್ಲ, ಹಾಗೆ ದಿನಪೂರ್ತಿ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ ಮತ್ತು ಗೋಧೂಳಿ ಸಮಯಕ್ಕೆ ನಂತರ ದಿನಪೂರ್ತಿ ನೆಮ್ಮದಿ ಜೀವನ ಅನ್ನುವಂಥದ್ದು ಕಣ್ಣು ಕಾಣಿಸುತ್ತದೆ. ಚಂದ್ರ ಮಹಾತ್ಮನ ಒಂದು ಆಶೀರ್ವಾದ ನಿಮಗಿರುತ್ತದೆ. ಮತ್ತು ಕುಂಭ ರಾಶಿಗೆ ಸಂಬಂಧಿಸಿದಂತೆ ಖಂಡಿತವಾಗ್ಲೂ ಕೂಡ ನಿಮಗೆ ಸಕ್ಸಸ್, ನಿಧಾನವೇ ಪ್ರಧಾನ ಅನ್ನುವಂಥದ್ದು ರೀತಿಯಲ್ಲಿ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಸ್ವಲ್ಪ ಆಲೋಚನೆಯಿಂದ ಮಾಡಿ. ಹಿತೈಷಿಗಳು ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟು, ಅಂದರೆ ನಿಮಗೆ ಬೆಂಬಲ ಕೊಡುವಂಥವ್ರು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎರಡನೇದಾಗಿ ಹಿತಶತ್ರುಗಳು, ಯಾರು ಜೊತೆಲಿರೋರು ಅವರೇ ನಿಮಗೆ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಮಾಡುವಂಥದ್ದು ಇರ್ತೈತೆ. ಸ್ವಲ್ಪ ಕೇರ್ಫುಲ್ ಆಗಿರಿ. ನಿಮ್ಮ ಜ್ಞಾನ ಅನ್ನುವಂಥದ್ದು, ನಿಮ್ಮ ವೀಕ್ನೆಸ್ ಅನ್ನುವಂಥದ್ದು ಬಿಟ್ಕೊಡೋದಕ್ಕೆ ಸ್ವಲ್ಪ ಬಿಟ್ಕೊಡಬೇಡಿ, ಸ್ವಲ್ಪ ಜಾಗರೂಕತೆಯಿಂದ ಇರಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಭಗವಂತನ ಕೃಪೆ ಅನ್ನುವಂಥದ್ದು ಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಗಮನವಾಗಿರಿ. ಆಹಾರ ಪದ್ಧತಿಗಳನ್ನು ಸ್ವಲ್ಪ ನೀವು ಜಾಗರೂಕತೆಯಿಂದ ಹಿಡಿತದಲ್ಲಿ ಇಟ್ಕೊಳ್ಳಿ. ಉಪವಾಸ ಇದ್ದಷ್ಟು ಕೂಡ ತುಂಬ ಶ್ರೇಷ್ಠ ಈ ದಿನ ಮೀನರಾಶಿಯವರಿಗೆ. ಯಾಕಂತಂದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಅಂತದ್ದು ಬರ್ತಾ ಐತೆ. ಮನೋಜ್ಞಾನ ಅನ್ನುವಂಥದ್ದು, ನಿಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಇದು ಈ ದಿನದ 12 ರಾಶಿಗಳ ಫಲಗಳು.
ಓಕೆ ಗುರುಜಿ, ಇನ್ನು ಮಂತ್ರದ ಬಗ್ಗೆ ಇರಬಹುದು, ಹಾಗೆ ಜಪಮಾಲೆಯ ಕುರಿತು ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಟ್ರಿ. ಇನ್ನೂ ಕೂಡ ಒಂದಷ್ಟು ಪ್ರಶ್ನೆಗಳು, ಅಂದ್ರೆ ಪ್ರಮುಖವಾದಂತಹ ಮಂತ್ರಗಳು ಯಾವುವು, ಹಾಗೆ ಯಾವ ವಿಚಾರಕ್ಕೆ ಯಾವ ಮಂತ್ರ ಪಠಣೆಯನ್ನ ಮಾಡಬೇಕು ಅನ್ನೋ ವಿಚಾರಗಳಿದೆ, ಅದನ್ನ ನಾಳಿನ ಸಂಚಿಕೆಯಲ್ಲಿ ಮಾತನಾಡೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ ನೋಡಿದ್ರಲ್ಲ, ಹಾಗೆ ನೀವು ಕೂಡ ಗುರೂಜಿಯವರ ಹತ್ರ ನೇರವಾಗಿ ಮಾತನಾಡಬೇಕು ಅಂದ್ರೆ ಎಂದಿನಂತೆ ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ವಿಳಾಸವನ್ನ ನಾವು ನಿಮಗೆ ತೋರಿಸ್ತೀವಿ, ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟ್ರೀಟ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 9900089018.